ನಮಸ್ಕಾರ, CTV ನ್ಯೂಸ್ಗೆ ಸ್ವಾಗತ.
16,000ಕ್ಕೆ ಅಂಬಾರಿ ಮಂಜು ಅವರಿಗೆ ಆಗಿರುತ್ತೆ. ಈ ವರ್ಷ ನೋಡೋಣ, 20,000ಕ್ಕಿಂತ ಹೆಚ್ಚು ಹೋಗಬೇಕಾಗಿ ತಮ್ಮ ಹರಾಜಿನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರನ್ನು ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಬೋಲೋ ವಿದ್ಯಾ ಗಣಪತಿ ಕೆ, ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ. ಹರಾಜು ಪ್ರಾರಂಭ ಮಾಡೋಣ. ಬಳಗದಿಂದ 5,000. ಎಸ್.ಆರ್. ರವಿ ಅಣ್ಣ ಅವರು 10,000. ಕೆ.ಎಸ್. ಕೃಷ್ಣ ಅವರು 15,000. ಎಸ್.ಆರ್. ರವಿ ಅವರು 16,000.
20,000. VG Naganna ಅವರು 20,000.
VG Naganna ಅವರು 20,000. ಮನೋಜ್ ಜಯಂತ್ ಅಣ್ಣ ಅವರು 21,000. ಕೆ.ಎಸ್. ಕೃಷ್ಣ ಅವರು 25,000. ಕೆ.ಎಸ್. ಕೃಷ್ಣ ಅವರು 25,000. ಮನೋಜ್ ಜಯಂತ್ ರೆಡ್ಡಣ್ಣ ಅವರು 27,000. VG Naganna ಅವರು 30,000. VG Naganna ಅವರು 30,000. ಎಸ್.ಆರ್. ರವಿ ಅವರು, VG Naganna ಅವರು 30,000. 30,000. 30,000. 30,000. ರವೀಂದ್ರ ಅವರು. 30,000. 30,000.
ಇನ್ನು
ಸರಿ, ಒಂದನೇ ಸಲ 30,000, ಒಂದನೇ ಸಾರಿ. 30,000 ಒಂದನೇ ಸಾರಿ. VG Naganna ಅವರು 30,000. ಬೇಗನೆ ಕೂಗ್ಬೇಕು. 30,000 ಎರಡನೇ ಸಾರಿ. ಬಿಟ್ಕೊಡೋಣ. 30,000. 30,000 ಮೂರನೇ ಸಾರಿ. ಬರ್ಲಿ ಜೋರಾದ ಚಪ್ಪಾಳೆ VG Naganna ಅವರಿಗೆ ಆಗಿರುತ್ತೆ. ಈ ಬಾರಿ ಲಡ್ಡುವನ್ನ
Chintamani ನಗರದ ವಾರ್ಡ್ ನಂಬರ್ 13ರ ವಿನೋಬ ಕಾಲೋನಿಯಲ್ಲಿ ಗಣೇಶನ ಹಬ್ಬದ ಅಂಗವಾಗಿ ವಿನೋಬ ಕಾಲೋನಿ ಯುವಕರ ತಂಡ ಪ್ರತಿಷ್ಠಾಪಿಸಿರುವ ಗಣೇಶನ ಮೂರ್ತಿ ಬಳಿ ಇಟ್ಟಿರುವ 21 ಕೆಜಿ ತೂಕದ ಲಡ್ಡು ಶನಿವಾರ ಹರಾಜು ನಡೆದು, ಹರಾಜಿನಲ್ಲಿ ವಿನೋಬ ಕಾಲೋನಿಯ VG ನಾಗರವರು 30,000 ರೂಗಳಿಗೆ ಹರಾಜು ಕೂಗುವುದರ ಮೂಲಕ 21 ಕೆಜಿ ತೂಕದ ಲಡ್ಡುವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಲಡ್ಡು ಹರಾಜು ಪ್ರಕ್ರಿಯೆಯಲ್ಲಿ ಆಂಧ್ರ ಮತ್ತಿತರ ಕಡೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾಲ್ಗೊಂಡು ಗಣೇಶನ ದರ್ಶನ ಪಡೆದು ಪುನೀತರಾದರು. ಇನ್ನು ವಿನೋಬ ಕಾಲೋನಿಯ ನಿವಾಸಿಗಳು ಗಣೇಶನ ಮೂರ್ತಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಇನ್ನು ಗಣೇಶನ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಎಲ್ಲರಿಗೂ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿನೋಬ ಕಾಲೋನಿ ಎಲ್ಲ ಮುಖಂಡರು, ಯುವಕರು, ಮಹಿಳೆಯರು ಮತ್ತಿತರರು ಉಪಸ್ಥಿತರಿದ್ದರು.
ತನ್ನೋ ದಂತಿ ಪ್ರಚೋದಯಾತ್. ನಿರ್ವಿಘ್ನ ಮಹಾ ಗಂ ಗಣಾಧಿಪತಿ ಅಭ್ಯುದಯ ಆಯುವು ಆರೋಗ್ಯ ಐಶ್ವರ್ಯ ಅಭಿವೃದ್ಧತ ಸಿದ್ಧಾರ್ಥೆ ಧರ್ಮ.
ಎಲ್ಲ ಅಕ್ಷತೆ ತಗೊಂಡ್ರಾ?
ಇಲ್ಲ ಮಂಗಳ ರಜಾ ಏ ಆಯ್ನ.
ದೇವತಾ ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಮಹಾಗಣಪತಯೇ ನಮಃ.
ಕೊಂಚ వెనక. laddu కనపడ్డారు. నమస్తే. అవునా?
ಈ ವರ್ಷ ಕೂಡ ಲಡ್ಡು ಹರಾಜಿನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ಬೇಕು. ಒಂದು 5 ನಿಮಿಷ ಲಡ್ಡು ಹರಾಜು ನಡೀತಾ ಇದೆ, ಯಾರು ಗಲಾಟೆ ಮಾಡಬಾರ್ದು. ಲಡ್ಡುವನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಯುವ ಮುಖಂಡರಾದ ಪಿ ರವಿ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Still searching for right property to invest which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. 27 ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. 60 ಅಡಿ ಮೇನ್ ರೋಡ್, 30 ಮತ್ತೆ 40 ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground UGD, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರು New Town National Highway 44 high elevated point location ನಲ್ಲಿ ಉಪಸ್ಥಿತವಾಗಿದೆ. ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders, Chintamani, ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ QR code ಅನ್ನು ಸ್ಕ್ಯಾನ್ ಮಾಡಿ. DM property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ, ಮತ್ತೆ ವೇಟ್ ಮಾಡಿ.